ಮಾಡಿ ಸರ್.
ನಮಸ್ಕಾರ. ನಾನಿವತ್ತು ಶಿಡ್ಲಘಟ್ಟಕ್ಕೆ ಬಂದಿರೋದು ನಮ್ಮ ಹಿರಿಯ ನಾಯಕರು, ಮಾಜಿ ಸಚಿವರು, ಅವರೀಗ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾಗಿದ್ದಾರೆ. ಮೊದಲಿಗೆ ಅದರ ಬಗ್ಗೆ ಅವ್ರನ್ನ ವಿಶ್ ಮಾಡಬೇಕಂತ ಬಂದೆ.
ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ತಮ್ಮನ್ನು ತಾವು ಹೇಗೆ ಪರಿಚಯ ಮಾಡ್ಕೋತೀರ ಜನತೆಗೆ?
ಈಗಾಗಲೇ ನನ್ನ ಪರಿಚಯ ಎಲ್ಲರಿಗೂ ಆಗಿದೆ. ಆಮೇಲೆ ಕೋಲಾರ ಲೋಕಸಭಾ, ನಾನು ಬೆಂಗಳೂರಿನಾದರೂ ಕೂಡ ನಮ್ಮ ಇಬ್ಬರು ಸಿಸ್ಟರ್ಸು ಕೋಲಾರಕ್ಕೆ ಕೊಟ್ಟಿದ್ದೀವಿ. ಒಬ್ಬರು ಕೋಲಾರ ಟೌನ್, ಇನ್ನೊಬ್ಬರು ಶ್ರೀನಿವಾಸಪುರ. ಸೊ ಕೋಲಾರ ನನಗೇನು ಹೊಸದಲ್ಲ. ಆಮೇಲೆ ಬಹುತೇಕ ನನ್ನ ಯುವ ಕಾಂಗ್ರೆಸ್ ಮಿತ್ರರೆಲ್ಲ ಕೋಲಾರದಲ್ಲೇ ಇದ್ದಾರೆ. ಬೆಂಗಳೂರಲ್ಲಿ ಎಷ್ಟು ಜನ ಫ್ರೆಂಡ್ಸ್ ಯಾರಿದ್ದಾರೆ ಅವ್ರ ನೇಟಿವ್ ಎಲ್ಲ ಕೋಲಾರನೇ. ಸೊ ಕೋಲಾರ ನನಗೇನು, ಕೋಲಾರ ಬೇರೆ ಬೆಂಗಳೂರು ಬೇರೆ ಅಲ್ಲ. ನಾನೊಬ್ಬ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನನ್ನ ಪರಿಚಯ ಅಂತ ಇದ್ದೇ ಇರ್ತದೆ. ಎಲ್ಲ ಶಾಸಕರು ಅವರಲ್ಲಿ ಏನೇ ಭೇದ ಭಾವ ಇದೆ ಎಲ್ಲ ಮರೆತು ಒಗ್ಗಟ್ಟಾಗಿ ನನ್ನ ಗೆಲ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರಿಂದ ನಾನು ಕೋಲಾರ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆನೂ ನನಗಿದೆ. ಜೆ ಡಿ ಎಸ್ ಪಾರ್ಟಿ ಹಾಗೂ ಬಿ ಜೆ ಪಿ ಪಾರ್ಟಿ ಎರಡು ವಿರುದ್ಧ ಮನಸ್ಸಿನವು.
ಮೈತ್ರಿಯಿಂದ.
ಅವು ಈ ಚುನಾವಣೆಗೋಸ್ಕರ ಅನುಕೂಲಕ್ಕೋಸ್ಕರ ಒಟ್ಟಿಗೆ ಸೇರಿಕೊಂಡಿದೆ. ಆದರೆ ಆ ಕಾಂಬಿನೇಷನ್ ವರ್ಕ್ ಆಗಲ್ಲ. ಯಾಕೆ ಹೇಳ್ತೀನಂದರೆ, ಇದು ಜೆ ಡಿ ಎಸ್ ಸೆಕ್ಯುಲರ್ ಅಂತ ಇಟ್ಕೊಂಡು ಶುರು ಮಾಡಿದಂಥ ಪಾರ್ಟಿ. ಅದಕ್ಕೆ ಬಹುತೇಕ ಎಲ್ಲ ಎಲ್ಲ ಧರ್ಮಗಳ ಎಲ್ಲ ಜಾತಿಗಳ ಬೆಂಬಲನೂ ಇತ್ತು ಹಳೆ ಜೆ ಡಿ ಎಸ್ಗೆ. ಬಟ್ ಇವತ್ತು ಇವರು ಯಾವತ್ತ ಬಿ ಜೆ ಪಿ ಜೊತೆಗೆ ಹೋದ್ರು, ಕೋಮುವಾದಿ ಪಕ್ಷಕ್ಕೆ ಸೇರಿಕೊಂಡ್ರು, ಜೆ ಡಿ ಎಸ್ಗೆ ಟ್ರೆಡಿಷನಲ್ ಆಗಿ ಏನು ವೋಟ್ಸ್ ಇತ್ತು ಅವು ಕೂಡ ಕಳ್ಕೊಂಡಿದ್ದಾರೆ ಅಂತ ನನ್ನ ಭಾವನೆ. ಯಾಕಂದ್ರೆ ಒಂದೊಂದು ವೋಟ್ ಇವ್ರು ಏನಾಗ್ತಾರೆ, ಅದು ಬಿ ಜೆ ಪಿಗೆ ಹಾಕ್ದಂಗಿರುತ್ತೆ, ಜೆ ಡಿ ಎಸ್ಗೆ ಹಾಕ್ದಂಗಿರಲ್ಲ ಅಂತ ಹೇಳಿ ಅವರಲ್ಲಿ ಇದುವರೆಗೂ ಪ್ರಚಾರವನ್ನು ಶುರು ಮಾಡಿಲ್ಲ. ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಆಮೇಲೆ ಜೆ ಡಿ ಎಸ್ ಕಾರ್ಯ ಇರೋ ಗೊಂದಲನೇ ಇವತ್ತಿಗೂ ನಿವಾರಣೆ ಆಗಿಲ್ಲ. ಹಂಗಾಗಿ ಅವ್ರ ಪ್ರಚಾರಕ್ಕೂ ಇಳಿದಿಲ್ಲ. ಅದು ನನಗೆ ಪ್ಲಸ್ ಆಗತ್ತೆ.
ಸರ್, ಕೊನೆ ಕ್ಷಣದವರೆಗೂ ಕೆ ಎಚ್ ಮುನಿಯಪ್ಪನವರ ಅಳಿಯ ಅವರಿಗೆ ಟಿಕೆಟ್ ಆಗುತ್ತೆ ಚಿಕ್ಕಪೆದ್ದಣ್ಣವ್ರಿಗೆ ಅಂತಕ್ಕಂಥ ಮಾತುಕತೆ ಇತ್ತು. ಕೊನೆ ಕ್ಷಣದಲ್ಲಿ ತಾವು ಅನಿರೀಕ್ಷಿತ ಅಭ್ಯರ್ಥಿಯಾಗಿ ಇವಾಗ ಘೋಷಣೆ ಆಗಿದೆ. ಈ ನಡುವೆ ಏನಾದ್ರು ಕೆ ಎಚ್ ಮುನಿಯಪ್ಪನವರು ನಿಮಗೆ ಸಪೋರ್ಟ್ ಮಾಡ್ತಾರಾ ಅಥವಾ ಒಳ ಏಟು ಏನಾದ್ರು ಬೀಳುವಂಥ ಚಾನ್ಸಸ್ ಇದೆಯಾ ಅಂತ ಸರ್?
ಇಲ್ಲ, ಈಗ ಟಿಕೆಟು ಕೇಳೋದಕ್ಕೆ ಎಲ್ಲರಿಗೂ ಅಧಿಕಾರ ಇದೆ. ಕಾಂಗ್ರೆಸ್ ಒಂದು ಡೆಮೊಕ್ರಾಟಿಕ್ ಸೆಟಪ್ಪಲ್ಲಿ ಬೆಳೆದಂಥ ಪಾರ್ಟಿ, ಯಾರು ಬೇಕಾದ್ರೂ ಕೇಳ್ಬೋದು. ರಮೇಶ್ ಕುಮಾರ್ ಅವರು ಮತ್ತು ಇತರರು ಒಂದು ಅಭ್ಯರ್ಥಿ ಕೇಳಿದ್ರು. ಕೆ ಎಚ್ ಮುನಿಯಪ್ಪನವರು ತಮ್ಮ ಅಳಿಯನಿಗೆ ಕೇಳಿದ್ರು, ಅದೇನು ತಪ್ಪಿಲ್ಲ, ಟಿಕೆಟ್ ಕೇಳಿದ್ದಾರೆ. ಈ ನಡುವೆ ಅವ್ರು ಯಾರು ರಾಜಿ ಸಂಧಾನಕ್ಕೆ ಬರೆದಿರೋಂಥ ಸಂದರ್ಭದಲ್ಲಿ ಪಕ್ಷ ನನ್ನನ್ನು ಕರೆದು ನೀನು ನಿಂತ್ಕೊಳ್ತೀಯಪ್ಪ ಅಂತ ಕೇಳಿದ್ರು. ನಾನು ಇಬ್ಬರು ನಾಯಕರು ಒಪ್ಪಿದ್ರೆ ಮಾತ್ರ ನಿಂತ್ಕೊಳ್ತೀನಿ, ಇಲ್ಲಾಂದರೆ ನಿಲ್ಲಲ್ಲ ಅಂತ ನಾನು ಹೇಳಿದ್ದೆ.
ಈ ಈ ಬಣನ್ನು ಕೇಳಿದ್ದಾರೆ, ಕೆ ಎಚ್ ಮುನಿಯಪ್ಪನು ಕೇಳಿದ್ದಾರೆ. ಕೆ ಎಚ್ ಮುನಿಯಪ್ಪಂದು ಏನೂ ತಕರಾರಿಲ್ಲ. ನಾನು ಕೆ ಎಚ್ ಮುನಿಯಪ್ಪನವ್ರನ್ನೂ ಪರ್ಸನಲ್ ಭೇಟಿಯಾಗಿದ್ದೀನಿ. ಇವತ್ತು ಬೆಳಗ್ಗೆ ಕೂಡ ಅವ್ರನ್ನ ಭೇಟಿಯಾಗಿ ಆಶೀರ್ವಾದ ತಗೊಂಡಿದ್ದೀನಿ. ಅವರು ಸಹ ನಾಮಿನೇಷನ್ ಬರ್ತಾ ಇದ್ದಾರೆ. ಆಮೇಲೆ ಸುಧಾಕರ್ ಅಣ್ಣ ಇರ್ಬೋದು, ಸುರೇಶ್ ಅಣ್ಣ ಇರ್ಬೋದು, ಅನಿಲ್ ಕುಮಾರು, ನಜೀರ್ ಅಹ್ಮದ್, ನಾರಾಯಣ ಸ್ವಾಮಿ ಅವರು, ಆಮೇಲೆ ನಮ್ಮ ಕೊತ್ತೂರು ಮಂಜಣ್ಣವರು, ಆದಿನಾರಾಯಣ ಎಲ್ಲರೂ ನನ್ನ ಜೊತೆಗೆ ಇದ್ದಾರೆ. ಮೊದಲನೇ ದಿನದಿಂದ ನನ್ನ ಅಭ್ಯರ್ಥಿ ಅಂತ ಅವರು ಒಪ್ಕೊಂಡಿದ್ದಾರೆ. ಸೊ ಇದಂತ ರಾಜಿಯಾಗಿ ಕಾಂಪ್ರಮೈಸ್ ಕ್ಯಾಂಡಿಡೇಟ್ ನಾನು. ನನ್ನ ವಿರುದ್ಧ ಯಾವ ಬಣಗಳು ಇಲ್ಲ, ಯಾರು ಒಳೆಯಾಟು ಕೊಡಲ್ಲ. ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯುವಂಥವ್ರು. ಅವ್ರು ಯಾರು ನಮ್ಮನ್ನು ಸೋಲಿಸುವಂಥ ಪ್ರಯತ್ನ ಮಾಡಲ್ಲ. ಈಗ ನೀವು ನೋಡ್ತಾನೆ ಇದ್ದೀರಾ, ಪ್ರತಿಯೊಂದು ಸಭೆಗಳಿಗೂ ಅಸಂಖ್ಯಾತ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಒಗ್ಗಟ್ಟಾಗಿ ಶಿಸ್ತಿನಿಂದ ಸಭೆಗಳಲ್ಲಿ ಪಾಲ್ಗೊಳ್ತಾರೆ. ಇದುವರೆಗೂ ನನಗೆಲ್ಲೂ ಅನಿಸ್ಲಿಲ್ಲ ಬಣಗಳು ಅಂತ. ಎಲ್ಲರೂ ಬಂದು ಮಾತಾಡ್ತಾ ಇದ್ದಾರೆ. ಯಾವುದೂ ಬಣ ನಮ್ಮಿಂದ ದೂರ ಇಲ್ಲ. ಎಲ್ಲ ಈಗ ಕೆಲವರು ಕೇಳಿದ್ರು, ನೀವು ಕೇಳೋಕೆ ಮುಂಚೆ ನಾನು ಹೇಳಿ ಕೆ ಎಚ್ ಮುನಿಯಪ್ಪ ಯಾಕೆ ಬರ್ತಾ ಇಲ್ಲ ಅಂತ. ಅವರು ರಾಜ್ಯ ನಾಯಕರು, ಕೋಲಾರ ಜಿಲ್ಲೆಗೆ ಮಾತ್ರ ಸೀಮಿತವಾಗಿಲ್ಲ. ನಿನ್ನೆ ಅವರ ರೂಪ್ಕಲ್ ಅವರು ನಮ್ಮ K G F M L A ಅವ್ರ ಮನೆಗೆ ಕರೆದು ಊಟ ಬಡಿಸಿ, ಹಾಂ ನಾನು ಬರ್ತೀನಪ್ಪ, ನನಗೇನಂತ ಅಂಟೆ ತಕರಾರಿಲ್ಲ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರ ಜೊತೆ ಇದು ಯಾವುದು ಬಣಗಳಿಲ್ಲ. ಕಾರ್ಯಕರ್ತರಂತೂ ಯಾರ ಜೊತೆಗೂ ಇಲ್ಲ, ಕಾರ್ಯಕರ್ತರಲ್ಲಿ ಕಾಂಗ್ರೆಸ್ ಜೊತೆಗಿದ್ದಾರೆ.